ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ದತ್ತ ಜಯಂತಿಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಸಂಘಟನೆ ಮಾಡಿದೆ. ಇವತ್ತು ಅನಸೂಯ ಜಯಂತಿ, ನಾಳೆ ಶೋಭಾಯಾತ್ರೆ, ನಾಡಿದ್ದು ದತ್ತಪೀಠಕ್ಕೆ ಹೋಗುವಂಥ ಒಂದು ಭಕ್ತರ ತಂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಅನಸೂಯ ಜಯಂತಿಯ ಸಲುವಾಗಿ ರಾಜ್ಯದ ಎಲ್ಲ ಭಾಗದಿಂದ ಬಂದಂಥ ಮಹಿಳೆಯರು ನಾವು ಸಂಕೀರ್ತನೆಯನ್ನು ಚಿಕ್ಕಮಗಳೂರಿನ ಬೀದಿಯಲ್ಲಿ ಮಾಡಿ ದತ್ತಪೀಠದ ದರ್ಶನವನ್ನು ಮಾಡಲಿಕ್ಕಿದ್ದೀವಿ. ದತ್ತಪೀಠದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು, ದತ್ತಪೀಠ ಸಂಪೂರ್ಣವಾಗಿ ನಮ್ಮ ಸುಪರ್ದಿಗೆ ಬರಬೇಕು. ಈಗಿರುವಂಥ ಏನು ಪೂಜೆಯ ಅವಕಾಶ ನಮಗೆ ಸಿಕ್ಕಿದೆ, ನಮಗೆ ಆನಂದ ಆಗಿದೆ. ಇದಕ್ಕೆ ಇನ್ನಷ್ಟು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಪ್ರಯತ್ನ ಇದೆ. ಬರುವಂಥ ದಿನಗಳಲ್ಲಿ ಕೂಡ ದತ್ತಪೀಠವನ್ನು ಅದು ನಮ್ಮ ಪೀಠ ಅನ್ನುವಂಥ ಭಾವನೆಯನ್ನು ಇವತ್ತು ಹಿಂದೂಗಳಲ್ಲಿ ಇದೆ. ಅದು ನಮ್ಮ ಜೊತೆ ಮತ್ತೆ ಬಹಳ ಬಲವಾಗಿ ಕಾನೂನಾತ್ಮಕವಾಗಿ ಬರುವ ರೀತಿಯಲ್ಲಿ ಇವತ್ತೇನು ಕಾನೂನಿನ ಜಯ ನಮಗೆ ಸಿಕ್ಕಿದೆ, ಅದು ಮುಂದುವರೆದು ಅಲ್ಲಿ ಅಭಿವೃದ್ಧಿ ಕೆಲಸಗಳು ಮತ್ತು ದೇಶದ ಬೇರೆ ಬೇರೆ ಭಾಗದಿಂದ ದತ್ತ ಭಕ್ತರು ಯಾರಿದ್ದಾರೆ ಇಲ್ಲಿ ಬಂದು ಹೋಗುವ ರೀತಿಯಲ್ಲಿ ಇದಕ್ಕೆ ವ್ಯವಸ್ಥೆ ಆಗಬೇಕನ್ನುವಂಥದ್ದು ನಮ್ಮ ಅಪೇಕ್ಷೆಗೆ ತಕ್ಕಂತೆ ಬರುವಂಥದ್ದಿಂದಲೇ ನಾವು ಕಾರ್ಯವನ್ನು ನಿರ್ವಹಣೆ ಮಾಡ್ತೀವಿ. ನಮಗೆ ವಿಶ್ವಾಸ ಇದೆ, ಈ ದತ್ತಪೀಠ ಸಂಪೂರ್ಣವಾಗಿ ನಮ್ಮ ಸುಪರ್ದಿಗೆ ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆ ವಿಶ್ವಾಸ ಭಗವಂತನಲ್ಲಿ ಕೂಡ ನಮಗಿದೆ.
ಹಿಜಾಬ್ ವಿಚಾರ ಬಂದಿರೋ.